Hi, welcome to my channel. ಬನ್ನಿ, ಇವತ್ತು ಸಿಂಪಲ್ ಆಗಿರುವ ದಾಲು, ಹೋಟೆಲ್ ಸ್ಟೈಲಿನ ದಾಲು ಮತ್ತು ರೈಸು ಪಲ್ಯ ಹೇಗೆ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಒಂದು ಕುಕ್ಕರಲ್ಲಿ 2 ಲೋಟ ಬೇಳೆ ಹಾಕ್ಕೊಳ್ಳೋಣ. ಬೇಳೆ ಹಾಕಿದ್ದು ಅದೇ ಪಾತ್ರೆಯಲ್ಲೇ ತೊಳ್ಕೊಂಬಿಡೋಣ, ವಾಶ್ ಮಾಡ್ಕೊಂಬಿಡೋಣ. 2 ಟೈಮ್ಸ್ ವಾಶ್ ಮಾಡ್ಕೊಂಬಿಟ್ಟು 2 ಸತಿ ವಾಶ್ ಆದಮೇಲೆ ಈಗ ಒಂದು ಆ ಕುಕ್ಕರಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕ್ಬಿಟ್ಟು ಅರಿಶಿನ ಪುಡಿ, ಉಪ್ಪು ಹಾಕ್ಬಿಟ್ಟು ಒಂದು ಕುಕ್ಕರಲ್ಲಿ ಒಲೆ ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲೆ ಇಟ್ಬಿಡೋಣ. ಒಂದು 4 ಇಲ್ಲ 5 ವಿಷಿಲ್ ಬಂದರೂ ಓಕೆ. ಅದು ತುಂಬ ಚೆನ್ನಾಗಿ ಕ್ಲೀನಾಗಿ ಮ್ಯಾಶ್ ಆಗೋವರೆಗೂ ವಿಷಿಲ್ ಬರಲಿ. ವಿಷಿಲ್ ಅದು ಎಷ್ಟು ಮ್ಯಾಶ್ ಆಗುತ್ತೆ ಅಷ್ಟು ಒಳ್ಳೆಯದು. ಚೆನ್ನಾಗೇ ಆಗಿದೆ. ಒಂದು 3 ವಿಷಿಲ್ ಆಯ್ತು. ಇವಾಗ ಅದಕ್ಕೆ ಏನೇನು ಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ ಏನೇನಂತ ಅಂದ್ಕೊಂಬಿಟ್ಟು. ಜಸ್ಟ್ ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ಬೇಕಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಮ್ಯಾಶ್ ಆಗಿದೆ. ಈಗ ಮ್ಯಾಶ್ ಆಗಿದೆ. ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಬಿಡೋಣ ಫಸ್ಟು. ಆ್ಯಡ್ ಮಾಡ್ಕೊಂಡ ತಕ್ಷಣ ನಾವು ಮ್ಯಾಶ್ ಮಾಡಬೇಕು, ಆವಾಗಲೇ ಅದು ಸಾರು ಟೇಸ್ಟಿಯಾಗಿ ಬರೋದು. ಇವಾಗ ಕುಕ್ಕರಲ್ಲಿ ಒಂದು ಸಣ್ಣ ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು 2 ಸ್ಪೂನ್ ಇಲ್ಲ 3 ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಎರಡನ್ನೂ ಹಾಕ್ಕೊಳ್ಳೋಣ. ಫಸ್ಟು ಸಾಸಿವೆ ಹಾಕ್ಕೊಳ್ಳಿ, ಆಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಆಮೇಲೆ ಬಂದು ಇದು ಏನು ಬೆಳ್ಳುಳ್ಳಿ ಜಜ್ಕೋಬೇಕು. ಬೆಳ್ಳುಳ್ಳಿ ಜಜ್ಕೊಂಬಿಟ್ಟು ಒಂದು ಸಣ್ಣ ಸ್ವಲ್ಪ ನಾವು ಬಿಡಿಸಿರ್ತೀವಲ್ಲ ಅದನ್ನೇ ಸ್ವಲ್ಪ ಚೆನ್ನಾಗಿ ಜಜ್ಕೊಂಬಿಟ್ಟು ಒಗ್ಗರಣೆಗೆ ಹಾಕೋಣ. ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಆದಮೇಲೆ ಅದು ಬಾಡಿಸ್ಕೊಂಡು ಆದಮೇಲೆ ಗ್ರೀನ್ ಚಿಲ್ಲಿ ಹೆಚ್ಕೊಂಡಿರ್ತೀವಲ್ಲ ಒಂದು 10, ಅದೇ ನಮಗೆ ಖಾರ. ನಾನೇನು ಖಾರದ ಪುಡಿ ಏನು ಆ್ಯಡ್ ಮಾಡ್ಕೊತಾ ಇಲ್ಲ ಇಲ್ಲಿ. ಅದೇ ಅದನ್ನೇ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೊಂಡು ಆದಮೇಲೆ ಈರುಳ್ಳಿನ ಚೆನ್ನಾಗಿ ಅದನ್ನು ಕೂಡ ಹಂಗೇ ಬಾಡಿಸ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಬಂದಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊ ಆ್ಯಡ್ ಆದ ತಕ್ಷಣ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಅದನ್ನು ಕೂಡ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಅರಿಶಿನ ಪುಡಿ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟೇ, ಇದಕ್ಕೆ ನೀನೇನು ಹಾಕಲ್ಲ, ಸಿಂಪಲಾಗಿರೋದೇ ಇದು. ಸಾರು ಮಾತ್ರ ತುಂಬ ಟೇಸ್ಟಿ ಆಗುತ್ತೆ, ಅಂದರೆ ಅಷ್ಟು ಟೇಸ್ಟಿ ಆಗುತ್ತೆ. ಚೆನ್ನಾಗಿ ಅದು ಮ್ಯಾಶ್ ಮಾಡ್ಕೊಳ್ಳಿ. ಮ್ಯಾಶ್ ಆದ ನೋಡಿ, ಸ್ಪೂನಲ್ಲೇ ಕೂಡ ನೀವು ಸ್ಮ್ಯಾಶ್ ಮಾಡ್ಕೊತಾ ಇರಿ. ಟೊಮೊಟೊ ಬೇಗ ಮ್ಯಾಶ್ ಆಗುತ್ತೆ, ಯಾಕಂದರೆ ಉಪ್ಪು ಹಾಕಿರ್ತೀವಲ್ಲ, ಬೇಗ ಟೊಮೊಟೊ ಹಣ್ಣು ಮ್ಯಾಶ್ ಆಗುತ್ತೆ. ಇವಾಗ ಏನು ಮಾಡಬೇಕು ನೀವು, ಅದು ಮ್ಯಾಶ್ ಆದಮೇಲೆ ನಾವು ಏನು ದಾಲ್ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ತುಂಬ ತಿಕ್ಕ ಅನ್ನಿಸ್ತು, ಹಾಗಾಗಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪೈಸಿಯಾಗಿದೆ. ಮತ್ತು ದಾಲ್ ಅಂದರೆ ಎಷ್ಟು ನೀವು ಒಂದು ಸ್ವಲ್ಪ ಊಟ ಮಾಡೋದು, ಅನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಊಟ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲ್ ರೆಸಿಪಿ ಇದು.
ನೀವೇ ಕೂಡ ಮಾಡ್ಕೋಬೋದು ಈಸಿಯಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನಂಗೆ ಉಪ್ಪು ಕಡಿಮೆ ಅನ್ನಿಸ್ತು, ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡಿ. ಮತ್ತು ನಾನು ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡಿಕೊಂಡೆ ಸ್ವಲ್ಪ, ಯಾಕಂದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು. ಇಷ್ಟೇ ಆಪ್ಷನಲ್ ಅದು, ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ನಾನು ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡಿಕೊಂಡೆ, ಅದು ಮನೆಯಲ್ಲೇ ಮಾಡ್ಕೊಂಡಿರೋದು. ಇವಾಗ ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇಷ್ಟೇ ಇದ್ದೀನಿ, ಏನಿಲ್ಲ. ಈಗ ಆಫ್ ಮಾಡಿ ಇಟ್ಬಿಡಿ ಅಷ್ಟೇ. ಈಗ ನಾವು ತರಕಾರಿ ಇದನ್ನು ಪಲ್ಯ ಮಾಡ್ಕೊತಾ ಇದ್ದೀನಿ, ಅವರೆಕಾಯಿ ಪಲ್ಯ, ಚಪ್ರದ ಅವರೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಇದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಹೆಚ್ಚಿಟ್ಕೊಂಡ್ಬಿಟ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟೇ, ಇನ್ನೇನಿಲ್ಲ, ಈರುಳ್ಳಿ ಇಲ್ಲ, ಏನಿಲ್ಲ. ಮತ್ತು ಇದಕ್ಕೆ ಸ್ವಲ್ಪ ಆಯಿಲ್, ಒಂದು ಬಾಣಲೆಯಲ್ಲಿ ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಬಿಟ್ಟು ಹಸಿಮೆಣಸಿನ್ಕಾಯಿ ಮತ್ತು ಅದು ನಾವೇನು ಇಟ್ಕೊಂಡಿರ್ತೀವಲ್ಲ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಫ್ರೈ ಆದ ತಕ್ಷಣವೇ ಇದನ್ನು ಹಾಕ್ಕೊಂಬಿಡಿ. ತರಕಾರಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿರ್ತೀರಲ್ಲ ಚಪ್ರದ ಅವರೆಕಾಯಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಬೇಯಕ್ಕೆ ಬಿಡಿ, ಅದು ಯಾಕಂದರೆ ಕಾಳು ಕಾಳು ಇರುತ್ತಲ್ವ ಅದರೊಳಗೆ, ಅವರೆಕಾಳೆಲ್ಲ ಇರುತ್ತಲ್ವ ಅದರಲ್ಲಿ ಸ್ವಲ್ಪ ಬೇಯಬೇಕು. ಸ್ವಲ್ಪ ನೀರು ಹಾಕೋಕ್ಕೆ ಹೋಗ್ಬೇಡಿ, ಹಂಗೇ ಅದು ನೀವು ಏನು ಮುಚ್ಚಿಟ್ಟಿರ್ತೀರಲ್ಲ ಅದರಲ್ಲೇ ಅವೆಲ್ಲೇ ಬೆಂದ್ಬಿಡುತ್ತೆ ಅದು, ಅವೆಲ್ಲೇ ಬೇಯಿಸ್ಬೇಕದು. ಸಿಮ್ಮಲ್ಲಿ ಇಟ್ಬಿಡಿ ಗ್ಯಾಸು, ಇಟ್ಬಿಟ್ಟು ಬೇಯಿಸ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಬಾಡಿಸ್ಕೊಂಡ್ಬಿಟ್ಟು ಮುಚ್ಚಿಟ್ಬಿಡಿ. ಒಂದು 10 ಮಿನಿಟ್ಸಷ್ಟು ಮುಚ್ಚಿಟ್ಬಿಡಿ ಸ್ಲಿಮ್ಮಲ್ಲಿ ಇಟ್ಬಿಟ್ಟು. ಆವಾಗ ಚೆನ್ನಾಗಿ ಬೆಂದಿರುತ್ತೆ ಅದು ಫುಲ್ಲು ಕ್ಲೀನಾಗಿ. ಮುಚ್ಚಿಟ್ಬಿಡಿ. ಮುಚ್ಚಿಟ್ಟಾದಮೇಲೆ ನೋಡಿ ಮತ್ತೆ ಸ್ವಲ್ಪ ತೆಗೆದ್ಬಿಟ್ಟು ಓಪನ್ ಮಾಡಿ ಮತ್ತೆ ಸ್ವಲ್ಪ ಫ್ರೈ ಮಾಡಿ ಅಷ್ಟೇ ಆಗೋಯ್ತು, ಬೆಂದಿದೆ. ಇವಾಗ ಈಗ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ ಆ ರೈಸ್ ಹಾಕಿದ್ದೀನಿ, ಸಾರು ಕೂಡ ಹಾಕಿದ್ದೀನಿ, ಪಲ್ಯದ ಮೇಲೆ ತುಪ್ಪ ಹಾಕ್ಕೊಳ್ಳಿ, ಟೇಸ್ಟ್.